ಪ್ರತಿಷ್ಠಿತ ಆಭರಣ ಮಾರಾಟ ಸಂಸ್ಥೆಯಾದ ಮುಳಿಯ ಜ್ಯುವೆಲ್ಲರ್ಸ್ ಇದೀಗ ಹೊಸ ವೈಶಿಷ್ಟ್ಯತೆಗಳೊಂದಿಗೆ ಗ್ರಾಹಕರ ಮನಸೂರೆಗೊಳ್ಳುತ್ತಿದೆ. ಹೊಸ ಲಾಂಛನ, ನವೀಕೃತ ಶೋರೂಮ್ ಹಾಗೂ ಮುಖ್ಯವಾಗಿ ಅತ್ಯಾಧುನಿಕ ಮಿಷಿನ್ಗಳೊಂದಿಗೆ ಮೇ 2ರಂದು ಮುಳಿಯ ಜ್ಯುವೆಲ್ಸ್ನ ವೈಶಿಷ್ಟ್ಯತೆಗಳು ಅನಾವರಣಗೊಳ್ಳಲಿವೆ. ಈ ಕಾರ್ಯಕ್ರಮಕ್ಕೆ ಖ್ಯಾತ ಚಿತ್ರನಟ ರಮೇಶ್ ಅರವಿಂದ್ ಸಾಕ್ಷಿಯಾಗಲಿದ್ದಾರೆ ಎಂದು ಸಂಸ್ಥೆಯ ಮ್ಯಾನೇಜಿಂಗ್ ಡೈರೆಕ್ಟರ್ ಹಾಗೂ ಅಧ್ಯಕ್ಷರಾದ ಕೇಶವ ಪ್ರಸಾದ್ ಮುಳಿಯ ಮಾಧ್ಯಮಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಕಟ್ಟಡದ ಮೊದಲ ಮಹಡಿಯಲ್ಲಿ ಬೆಳ್ಳಿ ಆಭರಣಗಳ ಶೋರೂಮ್ ಆರಂಭಿಸಲಾಗಿದೆ. ಎರಡನೇ ಮಹಡಿಯಲ್ಲಿ ಚಿನ್ನಾಭರಣಗಳು ಮತ್ತು ಮೂರನೇ ಮಹಡಿಯಲ್ಲಿ ಗ್ರಾಹಕರ ಸೇವಾ ಕೇಂದ್ರ ತೆರೆಯಲಾಗಿದೆ. ಮುಳಿಯ ಜ್ಯುವೆಲ್ಲರ್ಸ್ ಬ್ರ್ಯಾಂಡ್ ಅಂಬಾಸಿಡರ್ ಆಗಿರುವ ರಮೇಶ್ ಅರವಿಂದ್ ಅವರು ಅಂದು ಬೆಳಿಗ್ಗೆ ತಲಕಾವೇರಿಯಲ್ಲಿ ಪೂಜೆ ಸಲ್ಲಿಸಿ ತೀರ್ಥದೊಂದಿಗೆ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಬಳಿಕ ತುಳಸಿ ಗಿಡಕ್ಕೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿದ್ದಾರೆ. ತಾವು ಮಾಡುವ ಯಾವುದೇ ಕೆಲಸದಲ್ಲೂ ದೈವತ್ವ ಇರಬೇಕೆಂಬುದೇ ನಮ್ಮ ಸಂಸ್ಥೆಯ ಉದ್ದೇಶ ಎಂದು ಹೇಳಿದ ಕೇಶವ ಪ್ರಸಾದ್ ಮುಳಿಯ, ರಮೇಶ್ ಅವರ ಅಭಿಮಾನಿಗಳು ಮತ್ತು ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವ ನಿರೀಕ್ಷೆ ಇದೆ ಎಂದರು. ವಜ್ರಾಭರಣಗಳಲ್ಲಿ ಕಲಬೆರಕೆ ಪತ್ತೆ ಮಾಡುವ ಹಾಗೂ ಶುದ್ಧತೆ ಶೋಧಿಸುವ ಯಂತ್ರವನ್ನು ಮೊಟ್ಟ ಮೊದಲ ಬಾರಿಗೆ ಪರಿಚಯಿಸಲಾಗುತ್ತಿದೆ. ಚಿನ್ನಾಭರಣದ ಪರಿಶುದ್ಧತೆ ಕಂಡುಹಿಡಿಯುವ ಯಂತ್ರವನ್ನು ಅಳವಡಿಸಲಾಗಿದೆ. ಈ ಯಂತ್ರಗಳನ್ನು ರಮೇಶ್ ಅರವಿಂದ್ ಅನಾವರಣ ಮಾಡಲಿದ್ದಾರೆ ಎಂದು ಕೇಶವ ಪ್ರಸಾದ್ ಮುಳಿಯ ಹೇಳಿದರು.
ಹೊಸ ಹೊಸ ಲೋಗೋ ಅನಾವರಣ, ಬ್ರ್ಯಾಂಡ್ ಅಂಬಾಸಿಡರ್ನ ಕೊಡಗಿಗೆ ಪರಿಚಯಿಸುವಂಥದ್ದು, ಮುಳಿಯದ ಬ್ರ್ಯಾಂಡ್ ಅಂಬಾಸಿಡರ್ನ ಕೊಡಗಿಗೆ ಪರಿಚಯಿಸುವಂಥದ್ದು ಹಾಗೂ ಹೊಸ ವಿಸ್ತೃತ ಚಿನ್ನಾಭರಣಗಳ ಶೋರೂಮ್ ಹಾಗೂ ಪ್ರಥಮ ಮಹಡಿಯಲ್ಲಿ ವಿಶಾಲವಾದಂತಹ ಬೆಳ್ಳಿಯ ಶೋರೂಮನ್ನು ಅನಾವರಣಗೊಳಿಸಲಿಕ್ಕಿದ್ದೇವೆ. ಈ ಅನಾವರಣ ಕಾರ್ಯಕ್ರಮವನ್ನು ಮುಳಿಯ ಸಂಸ್ಥೆಯ ನೂತನ ಬ್ರ್ಯಾಂಡ್ ಅಂಬಾಸಿಡರ್ ಆದಂತಹ ಖ್ಯಾತ ಚಿತ್ರನಟ ರಮೇಶ್ ಅರವಿಂದ್ ಅವರು ಮೇ 2ನೇ ತಾರೀಕು ಬೆಳಿಗ್ಗೆ 10:55ರ ನಂತರ ನಡೆಸಿಕೊಡಲಿದ್ದಾರೆ. ಈ ಕಾರ್ಯಕ್ರಮದ ದಿವಸ ಬೆಳಿಗ್ಗೆ ರಮೇಶ್ ಅರವಿಂದ್ ಅವರು ನಮ್ಮ ಜೊತೆ ಕಾವೇರಿ ಕ್ಷೇತ್ರಕ್ಕೆ, ತಲಕಾವೇರಿಗೆ ಬರಲಿಕ್ಕಿದ್ದಾರೆ. ತಲಕಾವೇರಿಯಲ್ಲಿ ಪೂಜೆ ಕೈಗೊಂಡ ನಂತರ ಕಾವೇರಿ ತೀರ್ಥದೊಂದಿಗೆ ನಮ್ಮ ಮಡಿಕೇರಿಯ ಶೋರೂಮಿಗೆ ಬಂದು ಶೋರೂಮ್ನಲ್ಲಿ ತುಳಸಿ ಗಿಡಕ್ಕೆ ತೀರ್ಥ ಹಾಕುವ ಮೂಲಕ ನಮ್ಮ ಶೋರೂಮನ್ನು ಉದ್ಘಾಟನೆಗೊಳಿಸಲಿಕ್ಕಿದ್ದಾರೆ. ಈ ಒಂದು ಭಾವನಾತ್ಮಕ ಕಾರ್ಯಕ್ರಮ ಯಾಕೆ ಅಂತ ಹೇಳಿದರೆ, ನಮ್ಮ ಎಲ್ಲ ಕಾರ್ಯಗಳಲ್ಲಿ ದೈವತ್ವ ಇರಬೇಕು ಅಂತ ಹೇಳೋದು ನಮ್ಮ ಮುಳಿಯದ ಭಾವನೆ. ಯಾಕೆಂತ ಹೇಳಿದರೆ, ನಮ್ಮ ಯಾವುದೇ ಒಂದು ಕಾರ್ಯಕ್ರಮಗಳಲ್ಲಿ ಪ್ರಾರಂಭ ಮಾಡುವಾಗ ನಾವು ಗಂಗೇ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳುವಂತಹ ಸಂಕಲ್ಪವನ್ನು ಮಾಡಿಕೊಂಡು ಪ್ರಾರಂಭ ಮಾಡುವಂಥದ್ದು. ಸೊ ಹಾಗಾಗಿ ಈ ಒಂದು ಜಲಸನ್ನಿಧಿಯಲ್ಲಿ ಈ ಸಂಕಲ್ಪವನ್ನು ಮಾಡಿದರೆ ಖಂಡಿತವಾಗಿ ಯಶಸ್ಸು ಖಂಡಿತ ಅಂತ ಹೇಳುವಂತಹ ಒಂದು ಭಾವನೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆನಂತರ ಮಡಿಕೇರಿಗೆ ಬಂದು ನಮ್ಮ ಶಾಖೆಯಲ್ಲಿ, ಮುಳಿಯುವ ಕೊಡಗಿನ ಮಡಿಕೇರಿ ಶಾಖೆಯಲ್ಲಿ ಬಂದು ಕಾರ್ಯಕ್ರಮದಲ್ಲಿ ರಮೇಶ್ ಅರವಿಂದ್ ಅವರು ಜನರೊಂದಿಗೆ ಮಾತಾಡಲಿಕ್ಕಿದ್ದಾರೆ.
ಪ್ರಶ್ನೆಯೊಂದಕ್ಕೆ ಪ್ರತಿಕ್ರಿಯೆ ನೀಡಿದ ಕೇಶವ ಪ್ರಸಾದ್ ಮುಳಿಯ, ಚಿನ್ನಕ್ಕೆ ಯಾವತ್ತೂ ಮೌಲ್ಯ ಹೆಚ್ಚಾಗುತ್ತದೆಯೇ ಹೊರತು ಕಡಿಮೆಯಾಗದು ಎಂದರು. ಕೆಲವು ಸಂದರ್ಭಗಳಲ್ಲಿ ಬೆಲೆಯ ಏರಿಳಿಕೆಯಾದರೂ ದೀರ್ಘಕಾಲಿಕವಾಗಿ ಚಿನ್ನವು ಅತ್ಯದ್ಭುತ ಕರೆನ್ಸಿಯಾಗಿಯೇ ಉಳಿಯುತ್ತದೆ ಎಂದು ಕೇಶವ ಪ್ರಸಾದ್ ಮುಳಿಯ ಹೇಳಿದರು.
ಇತ್ತೀಚೆಗೆ ಚಿನ್ನಕ್ಕೆ ಮತ್ತು ಅಭಿಮಾನಿಗಳು ಜಾಸ್ತಿ ಆಗಿದ್ದಾರೆ ಅಂತ ನಾನು ಹೇಳ್ತೇನೆ. ಚಿನ್ನಕ್ಕೆ ರೇಟ್ ಜಾಸ್ತಿ ಆಗ್ತಾ ಹೋದಾಗೆ ಖರೀದಿದಾರರು ಜಾಸ್ತಿ ಆಗೋದನ್ನು ನಾವು ಕಾಣ್ತಾ ಇದ್ದೇವೆ. ಯಾಕೆಂತ ಹೇಳಿದರೆ ಚಿನ್ನ ಹ್ಯಾಸ್ ರೀಗೈನ್ಡ್ it's popularity ಅಂತ ಹೇಳೋದನ್ನು ನಾನು ಹೇಳ್ಬೋದು. ಅದರ ಜನಪ್ರಿಯತೆಯನ್ನು ಮರುಪಡೆದುಕೊಂಡಿದೆ. ಯಾಕೆಂತ ಹೇಳಿ ಹೇಳಿದರೆ ಇನ್ನು ಸ್ವಲ್ಪ ಈ ಮಧ್ಯದಲ್ಲಿ ಏನಾಗಿತ್ತು ಅಂತ ಹೇಳಿದರೆ, ಒಂದೇ ರೀತಿಯ ರೇಟ್ ಇದ್ದದ್ರಿಂದಾಗಿ ಸ್ವಲ್ಪ ಜನರಿಗೆ ಚಿನ್ನ ರೇಟ್ ಮೇಲೆ ಹೋಗುವುದಿಲ್ಲ ಅಂತ ಹೇಳುವಂಥದ್ದನ್ನು ಕೆಲವರು ಭಾವಿಸ್ಕೊಂಡಿದ್ರು. ಆದರೆ ಹಾಗಲ್ಲ. ಚಿನ್ನ ಯಾಕೆ ಅಂತ ಹೇಳಿ ಹೇಳಿದರೆ, ನಾನು ಹೇಳೋದು ಯಾವಾಗಲೂ ಗ್ರಾಹಕರು ಕೇಳಿದಾಗ ನಾನು ಹೇಳ್ತೇನೆ, ಹರಪ್ಪ ಇಂಡಸ್ ವ್ಯಾಲಿ ಸಿವಿಲೈಸೇಷನಿಂದ, ಹರಪ್ಪ ಮೊಹೆಂಜೊದಾರೋ ಕಾಲದಿಂದ, ಆದ ನಂತರ ಬಂದಂತಹ ಅಶೋಕ ಇರ್ಬೋದು, ಅಥವಾ ಅದರ ನಂತರ ಬಂದಂತಹ ಚೋಳರು, ನಂತರ ಬಂದಂತಹ ಕದಂಬರು, ಅದರ ನಂತರ ಬಂದಂತಹ ಮೌರ್ಯರು, ಆ ನಂತರ ಯಾರೇ ಬಂದರೂ ಕೂಡ, ಬಂದಂಥ ಮೊಘಲರು, ಬ್ರಿಟಿಷರು, ಆಡಳಿತಗಳು ಬಂದ ನಂತರ ಬಂದಂತಹ ಕಾಂಗ್ರೆಸ್ ಗೌರ್ಮೆಂಟ್, ಈಗ ಬಂದಂತಹ ಮೋದಿ ಗೌರ್ಮೆಂಟ್, ಯಾರೇ ಬಂದರೂ ಕೂಡ ಆಡಳಿತಗಳು ಬಂದಿದೆ, ಆಡಳಿತಗಳು ಹೋಗಿವೆ. ಆದರೆ ಒಂದು ಪರ್ಮನೆಂಟ್ ಕರೆನ್ಸಿ ಅಂತೇಳಿ ಹೇಳಿದರೆ ಅದು ಚಿನ್ನ. ಅದು ಭಾರತದಲ್ಲಿರ್ಬೋದು, ಅದು ಅಮೆರಿಕದಲ್ಲಿರ್ಬೋದು, ಅದು ಚೈನಾದಲ್ಲಿರ್ಬೋದು, ರಷ್ಯಾದಲ್ಲಿರ್ಬೋದು, ಎಲ್ಲಿ ಹೋದರೂ ವ್ಯಾಲಿಡಿಟಿ ಇರುವಂತಹ ಒಂದೇ ಒಂದು ಫ್ಯಾಕ್ಟರ್ ಅಂತ ಹೇಳಿದರೆ, ಒಂದೇ ಒಂದು ವಿಷಯ ಅಂತ ಹೇಳಿದರೆ ಅದು ಚಿನ್ನ. ಹಾಗಾಗಿ ಗ್ರಾಹಕರು ನಮ್ಮ ಹತ್ರ ಕೇಳ್ತಾರೆ, ಚಿನ್ನ ಖರೀದಿಗೆ ಯಾವುದು ಯಾವ ಬೆಸ್ಟ್ ಅಂತ ಹೇಳ್ತಾರೆ. ಚಿನ್ನ ಖರೀದಿಗೆ ಯಾವತ್ತೂ ಸಕಾಲ, any time is good time for buying gold ಅಂತ ಹೇಳುವಂಥದ್ದು ನಮ್ಮ ಒಂದು ಸ್ಟೇಟ್ಮೆಂಟ್. ಸೊ ಯಾಕೆಂತ ಹೇಳಿದರೆ, ನೀವು ಯಾವುದೇ ಸಂದರ್ಭದಲ್ಲಿ ಚಿನ್ನ ಖರೀದಿ ಮಾಡಿ, ಅದನ್ನು 10 ವರ್ಷ ಬಿಟ್ಟು ನೋಡಬೇಕು. ನಾವು 2 ವರ್ಷದಲ್ಲಿ ನೋಡೋದಲ್ಲ. ಯಾಕೆಂದರೆ 2 ವರ್ಷದಲ್ಲಿ ಸ್ವಲ್ಪ ಮಾರ್ಕೆಟ್ ಕರೆಕ್ಷನ್ ಆಗ್ತದೆ, ಸ್ವಲ್ಪ ಹಿಂದೆ ಬರ್ತದೆ, ಸ್ವಲ್ಪ ಮುಂದೆ ಹೋಗ್ತದೆ, ಅದು ಹೇಳಲಿಕ್ಕೆ ಬರೋದಿಲ್ಲ. ಆದರೆ 10 ವರ್ಷ ಬಿಟ್ಟು ನೋಡಿದಾಗ ಚಿನ್ನದ ದರ ಎಲ್ಲೋ ಇರ್ತದೆ. ಉದಾಹರಣೆಗೆ ಮುಳಿಯ ಮಡಿಕೇರಿಯಲ್ಲಿ ಪ್ರಾರಂಭವಾದದ್ದು 2008ರಲ್ಲಿ. ಸೊ 2008ರಲ್ಲಿ ಮುಳಿಯ ಪ್ರಾರಂಭ ಆದಾಗ ಇದ್ದದ್ದು ರೇಟ್ 800 ರೂಪಾಯಿ.
ಗೋಷ್ಠಿಯಲ್ಲಿ ಮುಳಿಯ ಜ್ಯುವೆಲ್ಲರ್ಸ್ನ ಶಾಖಾ ಪ್ರಬಂಧಕ ಸೋಮಣ್ಣ ಮತ್ತು ಸಂಜೀವ ಉಪಸ್ಥಿತರಿದ್ದರು.